ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಎಕ್ಸ್ಪೈರಿ, ಬೋರಿಂಗ್ ಎಕ್ಸ್ಪೈರಿ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರವೇ. ಒಂದು ಫಾಲ್ ಬಂತು, ಮತ್ತು ಮಾರ್ಕೆಟ್ ಎಲ್ಲೂ ಇಲ್ಲ, ಅದೇ ಝೋನಲ್ಲಿ ಇದ್ಕೊಂಡು ಕೊಡೆಗೆ ಲಾಸ್ಟಲ್ಲಿ ಫಾಲ್ ಆಗಿದೆ. ಬಟ್ ಆದರೆ ಪಾಯಿಂಟ್ಸ್ ಏನೂ ಕೊಡಲಿಲ್ಲ. ಸೊ ಏನಾಗಿದೆ ಅಂತ ಹೇಳಿದ್ರೆ, ಮಾರ್ಕೆಟು ಮೊನ್ನೆ ಏನು ಅಚಾನಕ್ ಆದಂತಹ ಒಂದು ಗ್ಯಾಪ್ ಡೌನಿಂದಾಗಿ ಅಲ್ಲೇ ಹೋಲ್ಡಲ್ಲಿ ಕೂತಿದೆ ಮಾರ್ಕೆಟ್. ಯಾಕೆಂದರೆ 22,500 ಅನ್ನೋದು ಸೈಕಾಲಜಿಕಲ್ ಲೆವೆಲ್. ಆ ಸೈಕಾಲಜಿಕಲ್ ಲೆವೆಲ್ ಬ್ರೇಕ್ ಆದರೆ ದೊಡ್ಡ ಗ್ಯಾಪ್ ಇದೆ ಮಾರ್ಕೆಟಿಗೆ ಡೌನ್ ಹೋಗಲಿಕ್ಕೆ. ಸೊ ಆ ಗ್ಯಾಪನ್ನು ಹೋಗಬಾರ್ದು ಅಂತ ಹೇಳಿದರೆ ಅದು ಇಲ್ಲಿ ಸ್ಟಕ್ ಆಗಬೇಕು. ಅದೇ ರೀತಿಯಲ್ಲಿ ಇದು ಮಾರ್ಕೆಟಲ್ಲಿ ಸ್ಟಕ್ ಆಗಿರುವಂತಹ ವಿಚಾರ. ಅದಕ್ಕೋಸ್ಕರ ಅವ್ರು ಏನು ಮಾಡಿದ್ರು, ಯಾರ್ದೆಲ್ಲ ಪೊಸಿಷನಿಂಗ್ ಇತ್ತು ಅದು ಇವತ್ತು monthly expiry. So monthly expiry ಒಳಗೆ ಅದನ್ನೆಲ್ಲ ನ್ಯೂಟ್ರಲ್ ಮಾಡ್ಕೊಳ್ಳಿಕ್ಕೋಸ್ಕರ ಅವರು ಮಾರ್ಕೆಟನ್ನು 3 ದಿವಸ ಅದೇ ಜಾಗದಲ್ಲಿ ಹೋಲ್ಡ್ ಮಾಡಿ ಅವರು ಅಲ್ಲಿಗೆ ಕ್ಲೋಸ್ ಮಾಡಿ ಬಿಟ್ಟಿದ್ದಾರೆ. ಓಕೆನಾ? ಮಾರ್ಕೆಟನ್ನು ಯಾವುದೇ ಕಾರಣಕ್ಕೂ ಮುಂದೆ ಹೋಗೋಕ್ಕೆ ಬಿಡ್ತಾ ಇಲ್ಲ, ಈ ಕಡೆನೂ ಹೋಗೋಕ್ಕೆ ಬಿಡ್ತಿಲ್ಲ, ಆ ಕಡೆನೂ ಹೋಗಕ್ಕೆ ಬಿಡ್ತಿಲ್ಲ. ಆದರೆ ಇದೆಲ್ಲ ಬಿಟ್ಟು ನಾವೇನು ಯೋಚನೆ ಮಾಡ್ತೀವಿ ಗೊತ್ತಾ? ಛೇ, ನನಗೆ ಯಾಕಪ್ಪ ಹಿಂಗಾಗತ್ತೆ ಮಾರ್ಕೆಟು, ನಾನು ಮಾರ್ಕೆಟಿಗೆ ಬಂದಿದ್ದ ದಿವಸನೇ ಮಾರ್ಕೆಟು ಸೈಡ್ ವೇಸ್ ಆಗುತ್ತೆ, ನಾನು ಮಾರ್ಕೆಟಿಗೆ ಬಂದಿದ್ದ ದಿವಸನೇ ಮಾರ್ಕೆಟು ಲಾಕ್ ಆಗುತ್ತೆ, ಮಾರ್ಕೆಟು ಲಾಸ್ ಮಾಡುತ್ತೆ, ಇದೇ ಆಗುತ್ತೆ. ಅಂದರೆ ನಾವೇನು ತಿಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಾವಿಲ್ಲಿ ನಿಂತ್ಕೊಂಡಿದ್ದೀವಿ, ನಮ್ಮ ಹಿಂದ್ಗಡೆ ಯಾರೋ ಇಬ್ಬರು ಎಂತ ಹೇಳ್ತಾರೆ CCTV camera ಇಟ್ಕೊಂಡು ಅಬ್ಸರ್ವ್ ಮಾಡ್ತಾಯಿದ್ದಾರೆ. ಸೊ ನಾವು ಯಾವಾಗ ಎಂಟ್ರಿ ಆಗ್ತೀವೋ ಆವಾಗಲೇ ಮಾರ್ಕೆಟಲ್ಲಿ ಎಲ್ಲ ಲಾಸ್ ಮಾಡಿಸ್ತಾರೆ ಅಂತ. ಅಂದರೆ ನನ್ನ ದುಡ್ಡು ಮೇಲೇ ಅವ್ರಿಗೆ ಕಣ್ಣಿದೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅದು ಸುಳ್ಳು. ಮಾರ್ಕೆಟ್ ಬಿಹೇವಿಯರ್ ಹೀಗೆ ಇರೋದು. ಒಂದು 4 ದಿವಸ ರ್ಯಾಲಿ ಚೆನ್ನಾಗಿ ಕೊಡ್ತು, ಒಳ್ಳೆ ರೀತಿ ಪ್ರಾಫಿಟ್ ಕೊಡ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ಒಂದು 4 ದಿವಸ ಅವ್ರು ಅದನ್ನು ವಾಪಸ್ ತಗೊಳ್ಳುವಂತಹ ಯೋಜನೆ ಮಾಡ್ತಾರೆ. ಕರೆಕ್ಟಾ? ಅವರು ಅದನ್ನೇ ಮಾಡ್ತಾ ಇರ್ತಾರೆ. ಮತ್ತು ಅವರು ಅದನ್ನು ಕ್ಲಿಯರ್ ಇಂಡಿಕೇಷನ್ ಕೊಡ್ತಾರೆ. ಏನು ಇಂಡಿಕೇಷನ್ ಕೊಡ್ತಾರೆ? ನಾವು ಇವತ್ತು ಎಲ್ಲೂ ಹೋಗೋದಿಲ್ಲ ಅಂತ ಕ್ಲಿಯರಾಗಿ ಇಂಡಿಕೇಟ್ ಮಾಡ್ತಾರೆ. ಈಗ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು, ನಾನು ಯೂಟ್ಯೂಬಲ್ಲೂ ನಿಮಗೆಲ್ಲರಿಗೂ ಫ್ರೀಯಾಗೇ ಕೊಟ್ಟಿದ್ದೀನಿ, ಎಲ್ಲರಿಗೂ ಗೊತ್ತು. 1 ಅವರ್ ಝೋನ್, 1 ಅವರ್ ಝೋನಲ್ಲಿ ಮಾರ್ಕೆಟ್ ಇದ್ದರೆ, ಅಂದರೆ 1 ಅವರ್ ಝೋನ್ ಒಳಗೆ ಮಾರ್ಕೆಟ್ ಇತ್ತಂದರೆ ಮಾರ್ಕೆಟು ಎಲ್ಲೂ ಹೋಗಲ್ಲ, ಸೈಡ್ ವೇಸ್ ಅಲ್ವಾ? ಮಾರ್ಕೆಟ್ ಜಾಸ್ತಿ ಮೂಮೆಂಟಮ್ ಕೊಡಲ್ಲ, ನಿಮಗೆ ಗೊತ್ತು. ಆದರೆ ಯಾಕೆ ಎಷ್ಟು ಜನ ಮಾಡಿದಿರಿ ಅದನ್ನು ಇವತ್ತು ಎಲ್ಲೂ ಮೂಮೆಂಟ್ ಕೊಡಲ್ಲ ಅಂತ ಕ್ಲೋಸ್ ಮಾಡಿ ಯಾರು ಕೂತಿದ್ದೀರಾ? ಇಲ್ಲ. ಏನು, ಇವತ್ತು ಗುರುವಾರ, ಸೊ ಪ್ರೀಮಿಯಮ್ಸ್ ಎಲ್ಲ ಕಮ್ಮಿ ಇದೆ. ಸೊ ಇವತ್ತು ನಾನು ಒಳ್ಳೆ ರೀತಿಯಲ್ಲಿ ಟ್ರೇಡ್ ಮಾಡಿ ದುಡ್ಡು ಮಾಡಬೇಕು ಅಂತ ಹೇಳ್ಕೊಂಡು ನಾವು ಒಂದು ವಾರದಲ್ಲಿ ಉಳಿಸಿರೋ ದುಡ್ಡನ್ನೆಲ್ಲ ಇವತ್ತು ಖಾಲಿ ಮಾಡಿದ್ದೀವಿ. ಅಂದರೆ ಕೆಲವರೆಲ್ಲ ಖಾಲಿ ಥರ್ಸ್ಡೇ ಟ್ರೇಡರ್ಸ್ ಅಂತ ಇರ್ತಾರೆ. ಅಂದರೆ ಗುರುವಾರ ಗುರುವಾರ ಟ್ರೇಡ್ ಮಾಡುವವರು, ಥರ್ಸ್ಡೇ ಟ್ರೇಡರ್ ಅಂದರೆ, ಅಥವಾ ಅವ್ರಿಗೆ ಎಕ್ಸ್ಪೈರಿ ಟ್ರೇಡರ್ಸ್ ಅಂತ ಕರಿಬೋದು. ಎಕ್ಸ್ಪೈರಿ ಟ್ರೇಡರ್ಸ್ ಅಲ್ಲಿವರೆಗೆ ಅವ್ರು ಟ್ರೇಡ್ ಮಾಡಲ್ಲ, ಎಕ್ಸ್ಪೈರಿ ದಿವಸ ಮಾತ್ರ ಬರ್ತಾರೆ. ಅವ್ರ ತಲೆಯಲ್ಲಿರೋದು ಒಂದೇ ಒಂದು, ಏನು, ಹೀರೋ ಝೀರೋ, ಅಂದರೆ 2 ರೂಪಾಯಿಗೆ ತಗೋ, 20 ರೂಪಾಯಿಗೆ ಬಿಡು.
ಕರೆಕ್ಟಾ? ಇದೇ ತಲೆಯಲ್ಲಿರುತ್ತೆ, ಅದು ಬಿಟ್ಟು ಮತ್ತೆ ಏನೂ ಇಲ್ಲ. ಅವ್ರು ಅದರದ್ದೇ ಎಕ್ಸ್ಪರ್ಟ್ ಆಗಕ್ಕೆ ಹೋಗ್ತಾರೆ. ಆದರೆ ಅವ್ರು 2-2 ರೂಪಾಯಿ ಥರ ಒಂದು 4 ವಾರ ಕೊಟ್ಟಿರ್ತಾರೆ. ಆ್ಯಂಡ್ ಒಂದೇ ಒಂದು ವಾರದಲ್ಲಿ ಒಂದು ದಿವಸದಲ್ಲಿ 20 ತಗೊಂಡು ಅವ್ರು ನ್ಯೂಟ್ರಲ್ ಮಾಡ್ಕೊಬೋದು. ಆದರೆ ಅವ್ರಿಗೆ ಒಂದು ದಿವಸ ಇರುತ್ತಲ್ಲ. ಅದೇ ಥರನೇ ಇವತ್ತು ಕೆಲವರೆಲ್ಲ ಎಕ್ಸ್ಪೈರಿಗೆ ಬರ್ತಾರೆ, ಎಕ್ಸ್ಪೈರಿ ದಿವಸನೇ ಟ್ರೇಡ್ ಮಾಡೋದಕ್ಕೆ ಅಂತ. ಆದರೆ ಮಾರ್ಕೆಟ್ ಏನಾಗುತ್ತೆ, ಎಕ್ಸ್ಪೈರಿ ದಿವಸ ಹೇಳುತ್ತೆ ಇವತ್ತು ನಾನು ಎಲ್ಲೂ ಹೋಗುವುದಿಲ್ಲ ಅಂತ. ಆದರೆ ನಾವು ಬಿಡ್ತೀವಾ? ಇಲ್ಲ, ನಾವಂತೂ ಬಿಡೋದಿಲ್ಲ. ನಾವು ಅದನ್ನು ಒತ್ತಾಯಪೂರ್ವಕವಾಗಿ ಟ್ರೇಡ್ ಬೇಕು ಅಂತ ಕೇಳ್ತೀವಿ. ಒತ್ತಾಯಪೂರ್ವಕವಾಗಿ ನಾವು ಟ್ರೇಡ್ ಕೇಳಿದಾಗ ಏನಾಗುತ್ತೆ, ಮಾರ್ಕೆಟು ಟ್ರೇಡ್ ಕೊಡಲ್ಲ. ಸೊ ನಮಗೆ ಲಾಸನ್ನು ಕಟ್ಟಿಟ್ಟ ಬುತ್ತಿಯಾಗಿ ಮಾಡಿ ಇಡುತ್ತೆ. ಈಗ ನೋಡಿ, ಆಪ್ಷನ್ಸಲ್ಲಿ ನೋಡಿ, ಯಾವ ಸ್ಟ್ರೈಕ್ ಪ್ರೈಸಲ್ಲಿ ಬೇಕೇ ತೆಗೆದು ನೋಡಿ, ಆಪ್ಷನ್ಸಲ್ಲಿ ನೋಡಿ, ಎಲ್ಲೂ ಸಹ ಮಾರ್ಕೆಟು ರಿವರ್ಸ್ ಆದಂತಹ ಸೈನ್ ಕೊಟ್ಟಿಲ್ಲ ಸಿನಲ್ಲಿ, ಕರೆಕ್ಟಾ? ಒಂದೇ ಝೋನ್ ಒಳಗೆ ಸ್ಟಕ್ ಮಾಡಿ ಇಟ್ಟಿದ್ದಾನೆ. ಆದರೆ ನಾವು ಮಾರ್ಕೆಟ್ ಏನಾಗ್ತಿದೆ, ಮಾರ್ಕೆಟ್ ಮೇಲ್ಗಡೆ ಮೂವ್ಮೆಂಟ್ ಆಗ್ತಾ ಇದೆ ಅಂತೇಳಿ ನಾವು ಸಿ ತಗೊಳ್ತಾ ಇರ್ತೀವಿ. ಇದು ನಮ್ಮನ್ನು ಟ್ರ್ಯಾಪ್ ಮಾಡಲಿಕ್ಕೆ ಇಡುವಂತಹ ಮಾರ್ಕೆಟು. ಜಸ್ಟ್ ನೀವು ಅಬ್ಸರ್ವ್ ಮಾಡಿ, ಈ ಕ್ಯಾಂಡಲ್ಲು ಈ ಕ್ಯಾಂಡಲಿಂದ ಈ ಕ್ಯಾಂಡಲ್ವರೆಗೆ ಎಷ್ಟು ಕ್ಯಾಂಡಲ್ ಇದೆ? 1 2 ಬೇಡ, ಇದೆಲ್ಲಾದರೂ ರೆಡ್ ಬಂತು, ಇಲ್ಲಿಂದ ತಗೊಳ್ಳಿ, 1 2 3 4 5, 5 ಕ್ಯಾಂಡಲ್ಲು ಹೈಯನ್ನು ಬ್ರೇಕ್ ಮಾಡಿದೆ, ಕರೆಕ್ಟಾ? ಅದರ ಹೈಯನ್ನು 5 ಕ್ಯಾಂಡಲು ಬ್ರೇಕ್ ಮಾಡಿದೆ, ಕರೆಕ್ಟಾ? ಸೊ ಟೈಮಿಂಗ್ಸ್ ನೋಡಿ, ಇದರದ್ದು ಟೈಮ್ ಏನು 2:15, ಇದರ ಟೈಮ್ ಏನು 1:15, 1 ಅವರು ಕಂಟಿನ್ಯೂಸ್ ಆಗಿ ಹೈಯಿಂದ ಹೈ ಬ್ರೇಕ್ ಮಾಡ್ಕೊಂಡು ಹೋಗಿದೆ. ಅದೇ ನೀವು ಸಿನಲ್ಲಿ ತಗೊಳ್ಳಿ, 1:15, 1:15 ಹೈಗೆ ಒಂದು ಲೈನ್ ಹಾಕ್ಕೊಳ್ಳಿ, 1:15 ಹೈಗೆ ಒಂದು ಲೈನ್ ಹಾಕ್ಕೊಳ್ಳಿ. ಈಗ ನೋಡಿ, ಏನಾದರೂ ಹೈಯಿಂದ ಹೈ ಬ್ರೇಕ್ ಆಗ್ತಿದೆಯಾ? ಇಲ್ಲ. ಇದರ ಹೈ ಹತ್ರನೇ ಇದೆ ವಾಪಸ್ಸು, ಇದರ ಹೈ ಹತ್ರನೇ ಇದೆ ವಾಪಸ್ಸು. ಇಲ್ಲೊಂದು ಸ್ವಲ್ಪ ಹೋದಂಗಾಯಿತು, ಆದರೆ ಕ್ಲೋಸಿಂಗು ಕೆಳಗೆ ಇದೆ. ತಿರ್ಗಾ ನೆಕ್ಸ್ಟ್ ಕ್ಯಾಂಡಲ್ ಅದಕ್ಕಿಂತನೂ ಕೆಳಗೆ, ಕರೆಕ್ಟಾ? ಇದು ಒಂದು. ಎರಡನೇದು ಅಲ್ಲಿ ಕಂಟಿನ್ಯೂಸ್ ಗ್ರೀನು, ಇಲ್ಲಿ ನೋಡಿ 1 ಕಾಲಿಂದ 2 ಕಾಲ್ವರೆಗೆ ಗ್ರೀನು ರೆಡ್ಡು ರೆಡ್ಡು ಗ್ರೀನು, ಕರೆಕ್ಟಾ? ಒಂದೊಂದು ಪಿಯಾನೋ ಟೈಪಲ್ಲಿದೆ, Green red green red green red green red green red, piano ಅದೇ ಥರ ಇದೆ ಮಾರ್ಕೆಟ್. ಅಂದರೆ ಹೇಳ್ತಾ ಇದೆ, ಇಲ್ಲ ಅಣ್ಣ ಇವತ್ತು ನಾನು ಸರಿ ಇಲ್ಲ, ನನ್ನನ್ನು ಬಿಟ್ಬಿಡು ನೀನು, ಇವತ್ತು ಮಾಡಬೇಡ, ನಾವು ಹೋಗೋದಿಲ್ಲ, ನನ್ನನ್ನು ಏನು ಹಿಂಸೆ ಮಾಡಬೇಡ ನೀನು ಅಂತ ಕೇಳ್ತೀವ? ಮಾಡಲ್ಲ. ನೋಡಿ, 12:30 ಕ್ಯಾಂಡಲು ರೆಡ್, ಇಲ್ಲಿ 12:30 ಕ್ಯಾಂಡಲು ಗ್ರೀನ್. ಅಂದರೆ ಕ್ಲಿಯರ್ ಇಂಡಿಕೇಶನ್ ಅದು ಕೊಡ್ತಾ ಇದೆ, ನಾನಿವತ್ತು ಸರಿ ಇಲ್ಲ, ನಾನು ಯಾವುದನ್ನು ಮ್ಯಾಚ್ ಮಾಡ್ತಾ ಇಲ್ಲ ಅಂತ. ಪಿ ಸೈಡಲ್ಲಿ ನೋಡಿ, ಪಿ ಸೈಡಲ್ಲೂ ಹೇಳ್ತಾ ಇದೆ ನಾನು ಹೋಗೋದಿಲ್ಲ ಝೋನ್ ಬಿಟ್ಟು ಅಂತ. ಮಾಡಲ್ಲ. ನಮಗೆ ಬೆಳಿಗ್ಗೆ ಒಂದು ಟ್ರೇಡ್ ಸಿಕ್ತು, ಕಂಪ್ಲೀಟ್ ಮಾಡಿದ್ವಿ, 77ರಿಂದ 113 ಮುಗೀತು. ಆಮೇಲೆ ನಾವು ಆ ಕಡೆ ತಿರುಗಿ ಸಹ ನೋಡಲಿಲ್ಲ, ಬೇಡ ಅಂತ. ಯಾಕೆ? ಮಾರ್ಕೆಟ್ ಎಲ್ಲೂ ಮೂವ್ ಆಗ್ತಾ ಇಲ್ಲ. ನೋಡಿ ಬೇಕಾದ್ರೆ ನಾವು ಕೊಟ್ಟಿದ್ದು ಟೈಮಿಂಗ್ಸು 9:33ಕ್ಕೆ, 77ಕ್ಕೆ ಬೈ, 99, 113, ಮೂರನೇ ಟಾರ್ಗೆಟಿಗೆ ಬರಲೇ ಇಲ್ಲ, ಸ್ಟಾಪ್ ಲಾಸು ಹಿಡೀಲಿಲ್ಲ, ಅಲ್ಲೇ ಇತ್ತು ಮಾರ್ಕೆಟ್. ಕ್ಲೋಸ್ ಆದಾಗ ಸಹ ಮಾರ್ಕೆಟ್ ಕ್ಲೋಸ್ ಆಗಿದ್ದು 105ಕ್ಕೆ.
ಆದರೆ ನಾವು ಪುಟ್ ಸೈಡ್ ಬಿಟ್ಟು ಮತ್ತು ಯಾವ ಟ್ರೇಡು ಮಾಡಿಲ್ಲ, ಕರೆಕ್ಟಾ? ಒಂದೇ ಟ್ರೇಡ್ ಇವತ್ತು, ಮತ್ತೆ ಏನು ಟ್ರೇಡೇ ಇಲ್ಲ. ತಿರ್ಗಾ ಒಂದ್ಸಲಿ ಸೀನಲ್ಲಿ ಟ್ರೈ ಮಾಡಿದ್ವಿ, ಬರಲೇ ಇಲ್ಲ ಅದು 101ಕ್ಕೆ, ಕರೆಕ್ಟಾ? ಅಷ್ಟೇ, ಮಾರ್ಕೆಟ್ ಮೂವ್ ಆಗೋದಿಲ್ಲ ಅಂತ ಗೊತ್ತಾದ ಮೇಲಿಂದ ಕ್ಲೋಸ್ ಮಾಡಿ ಸುಮ್ಮನೆ ಇರಬೇಕು. ಬಟ್ ನಾವು ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ, ಮಾರ್ಕೆಟ್ ನಮಗೆ ಲಾಸ್ ಮಾಡಿಸುತ್ತೆ. ಲಾಸ್ ಮಾಡಿಸಿದ ತಕ್ಷಣ ನಾವೇನು ಹೇಳ್ತೀವಿ, ಇಲ್ಲ ಮಾರ್ಕೆಟಿಗೆ ಹೇಳ್ತೀವಿ ಮಾರ್ಕೆಟ್ ಸರಿ ಇಲ್ಲ ಅಂತ. ಮಾರ್ಕೆಟ್ ಪಾಪ ನಮಗೆ ಇಂಡಿಕೇಷನ್ ಕೊಡ್ತಾ ಇದೆ, ಆದರೆ ನಾವು ಆ ಇಂಡಿಕೇಷನನ್ನು ತಿಳ್ಕೊಳ್ತಿಲ್ಲ. ಈಗ ಹೇಳ್ಬೇಕಂದ್ರೆ ಹೇಗೆ ಅಂತೇಳಿ, ಈಗ ಲವ್ ಮಾಡೋರು ಗೊತ್ತಿರುತ್ತೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಒಂದು ಸಿಗ್ನಲ್ ಬರುತ್ತೆ ಲವ್ ಮಾಡ್ತಾಯಿದ್ದೀನಿ ಅಂತ. ಅದನ್ನ ಹೆಂಗೆ ಕರೆಕ್ಟಾಗಿ ಅಪೋಸಿಟಲ್ಲಿ ಇದ್ದವ್ರಿಗೆ ಅರ್ಥ ಆಗುತ್ತೆ? ಯಾಕೆಂದರೆ ಅವರ ತಲೆಯಲ್ಲಿ 24 ಗಂಟೆ ಅದೇ ಓಡ್ತಾ ಇರುತ್ತೆ, ಹಾಗಾಗಿ ಆ ಸಿಗ್ನಲ್ಸ್ ರೀಚ್ ಆಗುತ್ತೆ. ನಮ್ಮ ಟ್ರೇಡಿಂಗ್ ಲೈಫಲ್ಲಿ ಏನು ಗೊತ್ತಾ, ಸಿಗ್ನಲ್ ಅದು ಸಿಗೋದೇ ಇಲ್ಲ. nifty ಗೂ ನಮಗೂ ಒಂದು ಲವ್ ಆಯಿತಾ, ಅದು ಹೇಳುತ್ತೆ, ಇನ್ಫಾರ್ಮೇಷನ್ ಕೊಡುತ್ತೆ ಇವತ್ತು ಸರಿ ಇಲ್ಲ ಅಂತ. ಬಟ್ ನಮ್ಮ ಇದು ರಿಸೀವರ್ ಇತ್ತಲ್ಲ ಆ್ಯಂಟನ, ಅದು ವೀಕು, ರಿಸೀವೇ ಆಗೋದಿಲ್ಲ. ಹಾಗಾಗಿ ಏನಾಗುತ್ತೆ, ಅದು ಹೇಳೋದನ್ನು ಕೇಳೋದಿಲ್ಲ, ನಾವು ಅದಕ್ಕೆ ವಿರುದ್ಧವಾಗಿ ಮಾಡೋಕ್ಕೆ ಹೋಗ್ತೀವಿ. ಲಾಸ್ ಆದಮೇಲಿಂದ ನಾವು ಅವ್ರಿಗೆ ಬೈತೀವಿ. ಆಗ ಅದು ಬೈಯೋದಲ್ಲ, ಜಾಡಿಸಿ ಒದಿಯುತ್ತೆ, ನಿನ್ಗೆ ಹೇಳಿದ ಅರ್ಥ ಆಗಲಿಲ್ವಾ ಅಂತ, ಕರೆಕ್ಟಾ? ಸೊ ಇದನ್ನು ಮಾಡಬೇಡಿ, ನೀವು ಸ್ವಲ್ಪ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಒಂದು ಗ್ರಿಪ್ ಇಟ್ಕೊಂಡು ಮಾಡಿದ್ರೆ ಆಗುತ್ತೆ, ಇಲ್ದಿದ್ರೆ ಬರಲ್ಲ. ಸೊ ಆ ಗ್ರಿಪ್ಪನ್ನು ನೀವು ಕರೆಕ್ಟಾಗಿ ಹಿಡೀರಿ. ಆ್ಯಂಡ್ ಈಗ ಫೈನಲ್ ಎಪಿಸೋಡು ಯಾವುದು ನಮ್ಮ 1 ಅವರ್ ಝೋನಿನ ಫೈನಲ್ ಎಪಿಸೋಡನ್ನು ಮತ್ತು ನಿಮ್ಮೊಟ್ಟಿಗೆ ನಾನು ಲೈವಲ್ಲಿ ನಾಳಿದ್ದು ಶನಿವಾರ ಸಿಗ್ತಾಯಿದ್ದೀನಿ. ಸೊ ಲೈವಲ್ಲಿ ಕೂತ್ಕೊಂಡು 1 ಅವರ್ ಝೋನಲ್ಲಿ ಏನೆಲ್ಲ ಡೌಟ್ಸ್ ಇದೆಯೋ ಅದನ್ನೆಲ್ಲ ಕೇಳಿ ಕ್ಲಿಯರ್ ಮಾಡಿ ಕೊಡ್ತೀನಿ. ಅದಾದಮೇಲಿಂದ ನೀವು ಅದನ್ನು ನಿಮ್ಮ ಒಂದು ರಾಮಬಾಣ ಥರ ಇಟ್ಕೊಂಡು ನೀವು ಅದರಲ್ಲಿ ಟ್ರೇಡ್ ಮಾಡಿ ಇನ್ಕಮ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಮಾರ್ಕೆಟು 1 ಅವರ್ ಝೋನಲ್ಲಿ ಏನೂ ಟ್ರೇಡೇ ಕೊಡಲಿಲ್ಲ, ಇನ್ನರ್ ಝೋನಲ್ಲೇ ಇತ್ತು, ಏನೂ ಟ್ರೇಡೇ ಕೊಡಲಿಲ್ಲ. ಸೊ ನೋ ಟ್ರೇಡ್ ಡೇ ಇವತ್ತು, ನೋ ಟ್ರೇಡ್, ನಿನ್ನೆನೂ ನೋ ಟ್ರೇಡು, ಮೊನ್ನೆನೂ ನೋ ಟ್ರೇಡ್, 3 ದಿವಸ ಇಲ್ಲ. 3 ದಿವಸ ಸೇರಿ ನೋಡಿ, ಒಂದು ದಿವಸ ಕೊಡ್ತಾನೆ ಅವನು, ಆವಾಗ ನಾವು ಮಾತ್ರ ಮಾಡಿರಲ್ಲ, ಯಾಕೆ ನಮ್ಮದು ಕ್ಯಾಪಿಟಲ್ ಎಲ್ಲ ಖಾಲಿಯಾಗಿರುತ್ತೆ. ಸೊ ಕ್ಯಾಪಿಟಲ್ ಖಾಲಿ ಮಾಡ್ಕೊಳ್ಳೋದೇ ನೀವು ಸೇವ್ ಮಾಡಿ ಇಟ್ಟಿದ್ರೆ ಆ ರ್ಯಾಲಿ ದಿವಸದಲ್ಲಿ 3 ದಿವಸದ್ದು ಸೇರಿ ಪ್ರಾಫಿಟ್ ತೆಗಿಬೋದು. ಅದನ್ನೆಲ್ಲ ಮಾಡಬೇಕಂದ್ರೆ ನಿಮ್ಮಲ್ಲಿ ಆ ಡಿಸಿಪ್ಲಿನ್ ಬರಬೇಕು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you very much.